So guys, welcome back with another videos. ಏನು ಡೆಡ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಈ ಕಳಪೆ ಮತ್ತು ಉತ್ತಮ ಮತ್ತು ನಾಮಿನೇಟ್ ಮಾಡಬೇಕಾದ್ರೆ ಮಾತಾಡಿಕೊಂಡು ಕೊಡೋ ಹಾಗಿಲ್ಲ, ಇದು ರೂಲ್ಸ್ ಎಗ್ನೆಸ್ಟ್ ಇರುವಂಥದ್ದು. ಬಟ್ ಈ ಸೀಸನ್ ತುಂಬ ಸಲ ಅದು ಆಗ್ತಾಯಿದೆ, ಆದರೂ ಕೂಡ ಸುದೀಪಣ್ಣ ಕೂಡ ಕ್ಲಾಸ್ ತಗೊಂಡಿಲ್ಲ. ಆ್ಯಂಡ್ ಹೋದ ವಾರ ಕೂಡ ನಿಮ್ಗೆ ಗೊತ್ತಿರುವ ಹಾಗೆ ಸುದೀಪ್ ಕೂಡ ಅದನ್ನು ಡೈರೆಕ್ಟ್ ಸುದೀಪಣ್ಣ ಮುಂದೆನೇ ಮಾತಾಡ್ತಾರೆ, ಒಪ್ಕೋತಾರೆ ಅದನ್ನು. ಬಟ್ ಆವಾಗಲೇ ಸುದೀಪಣ್ಣ ಸರಿಯಾಗಿ ಒಂದು ಕ್ಲಾಸ್ನ ತಗೋಬೇಕಾಗಿತ್ತು ಅಂತ ಅನಿಸ್ತು. ಬಟ್ ಅದಾಗಲಿಲ್ಲ. ಬಟ್ ಏನಪ್ಪ ಅಂದರೆ ಬಿಡಪ್ಪ, ಅಲ್ಲಿ ಸುದೀಪಣ್ಣ ಮುಂದೆ ಎಲ್ಲ ಚರ್ಚೆ ಆಗುತ್ತೆ, ಇದು ಇದು ತಪ್ಪಾಗ್ಬೋದು ಮುಂದೆ ಅಂತ ಅಂದ್ಕೊಂಡಾರು ಮುಂದೆ ಮುಂದಿನ ದಿನಗಳಲ್ಲಿ ಈ ಥರ ತಪ್ಪುಗಳನ್ನ ಮಾಡಲ್ಲ ಅಂತ ಅಂದ್ಕೊಂಡ್ರೆ ಇವತ್ತು ಕೂಡ ಕಳಪೆ ಬಗ್ಗೆ ಡಿಸ್ಕಷನ್ ಆಗ್ತಿದೆ. ಆ್ಯಂಡ್ ಇಲ್ಲಿ ಲೈವಲ್ಲಿ ನೋಡ್ತಿರ್ಬೇಕಾದ್ರೆ ಅಶ್ವಿನಿ ಗೌಡ ಮತ್ತು ಜಾನ್ವಿ ಇವರಿಬ್ಬರು ಕೂಡ ಕಳಪೆ ಬಗ್ಗೆ ಮಾತಾಡ್ತಿರ್ತಾರೆ. ಅಂದರೆ ಯಾರು ಕೊಡೋದು ಏನು ಕತೆ ಅನ್ನೋದ್ರ ಬಗ್ಗೆ, ಓಕೆನಾ. ಈಗ ಅಲ್ಲಿ ಜಾನ್ವಿ ಹೇಳುವಂಥದ್ದು ಏನಪ್ಪ ಅಶ್ವಿನಿ ಗೌಡ ಅವ್ರಿಗೆ ಯಾರಿಗೆ ಕಳಪೆ ಕೊಡಲಿ ಅಂತ ಗೊತ್ತಾಗ್ತಿಲ್ಲ. ಆ್ಯಂಡ್ ಇಲ್ಲಿ ಇಬ್ಬರಿದ್ದಾರೆ ಅಂತ ಕೂಡ ಹೇಳ್ತಾರೆ, ಓಕೆನಾ. ನನಗೆ ಇಬ್ಬರು ಕಂಡ್ರೆ ಆಗ್ತಾಯಿಲ್ಲ ನೋಡಿ. ಒಂದೇ ವಿಷಯ ಏನು ಗೊತ್ತಾ, ಕಳಪೆ ಕೊಡ್ಬೇಕಾದ್ರೆ ಅವ್ರು ಎಷ್ಟು ಡಿಸರ್ವ್ ಇದ್ದಾರೆ ಏನು ಕತೆ ಯಾವುದು ಕೂಡ ಮ್ಯಾಟ್ರ್ ಆಗಲ್ಲ. ಕಳಪೆ ಡಿ ಮತ್ತು ಉತ್ತಮ ಮತ್ತು ನಾಮಿನೇಟ್ ಮಾಡೋದು ಇದೆಲ್ಲದರಲ್ಲೂ ಕೂಡ ಇದೇ ಕತೆ ಅವ್ರದ್ದು. ಯಾರೊಬ್ರು ಇಷ್ಟ ಆಗಲ್ಲ ಅಂದರೆ ಮುಗೀತು, ಅವ್ರು ಕೊಟ್ಬಿಡೋಣ, ಇಷ್ಟು ಇಟ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೆ ಈ ಸೀಸನಲ್ಲಿ ಸ್ವಲ್ಪ ಈ ಥರ ಎಡ್ವರ್ಟ್ಗಳು ಆಗ್ತಾ ಹೋಗ್ತಿರೋಂಥದ್ದು, ಓಕೆನಾ. ಆ್ಯಂಡ್ ಇವಳು ಕೊಳ್ಳ ಅವಳು ಕೊಳ್ಳ ಅಂತ ಗೊತ್ತಾಗ್ತಿಲ್ಲ. ಆಲ್ರೆಡಿ ಅವಳು ಒಂದು ಸಲ ಹೋಗಿದ್ದಾಳೆ ಒಬ್ಳು ಅಂತ ಕೂಡ ಬರುತ್ತೆ. ಇಲ್ಲಿ ರಿಷಾ ಅವ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಥವಾ ರಾಶಿಕ್ ಅವ್ರ ಬಗ್ಗೆ ಮಾತಾಡ್ತಾರೆ ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ರಕ್ಷಿತಾಗೆ ಕೊಡ್ಲ ಅನ್ನೋದು ಕೂಡ ಬರುತ್ತೆ ಅಲ್ಲಿ. ಸೊ ರಕ್ಷಿತಾ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಗಿಲ್ಲಿ ಆಯಿತು, ಇವಾಗ ರಕ್ಷಿತಾ ಏನು ಹೇಳೋಣ ಗೈಸ್. ಆಮೇಲೆ ಇನ್ನೊಂದು ಏನಾಗುತ್ತೆ ಗೊತ್ತಾ, ಇಲ್ಲಿ ಚೇಂಜ್ ಕೂಡ ಮಾಡ್ಕೊಬಿಡ್ತಾರೆ. ಈಗ ನೋಡಿ, ಆಲ್ರೆಡಿ ಇಬ್ಬರ ಮೈಂಡ್ ಸೆಟ್ಟಲ್ಲಿ ಇವ್ರ ಮೈಂಡ್ ಸೆಟ್ಟಲ್ಲಿ ಇಬ್ಬರು ಇದ್ದಾರೆ, ಓಕೆನಾ. ಅಶ್ವಿನಿ ಗೌಡ ಮತ್ತು ಇವರು ಇದರಲ್ಲಿ ಅನ್ಕೋಣ, ಯಾರು ಜಾನ್ವಿ. ಅಲ್ಲಿ ಓಟು ಒಬ್ರಿಗೆ ಜಾಸ್ತಿ ಬರ್ತಿರುತ್ತೆ. ಅವಾಗ ಏನು ಮಾಡ್ಕೋತಾರೆ, ಒಬ್ಬರನ್ನ ಬಿಟ್ಬಿಡ್ತಾರೆ, ಇನ್ನೊಬ್ರಿಗೆ ಕೊಟ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ಯಾವಾಗ ತಾನೇ ಒಂದು ನ್ಯಾಯವಾಗಿ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ ಅವಾಗ ನಮಗೆ. ಗೊತ್ತಿಲ್ಲ ಗುರು, ನನಗೆ ಆನೆಸ್ಟಾಗಿ ಹೇಳೋದೇನೆಂದರೆ ಇಲ್ಲಿರುವಂಥ ಸ್ಪರ್ಧಿಗಳು ಈ ಥರ ಲೆಕ್ಕಾಚಾರ ಇಟ್ಕೊಂಡು ಕಳಪೆ ಕೊಡೋದಾದರೆ ಅಲ್ಲಿ ಫೇರ್ ಅಂತ ಹೆಂಗೆ ಬರುತ್ತೆ, ಫೇರ್ ಅಂತ ಹೆಂಗಾಗುತ್ತೆ ಅದು? ಆ್ಯಂಡ್ ಯಾರೋ ಒಬ್ಬರು ಡಿಸರ್ವ್ ಇಲ್ದಿರೋಂಥ ಒಬ್ಬ ಸ್ಪರ್ಧಿ ಜೈಲಲ್ಲಿ ಇರಬೇಕಾಗುತ್ತಾ? ಆ್ಯಂಡ್ ಹೋದ ವಾರ ಆಗಿದ್ದ ಕತೆ ಏನು, ಸುದೀಪಣ್ಣ ಏನು ಹೇಳಿದ್ರು, ಆ್ಯಂಡ್ ಕಾಕ್ರೋಚ್ ಸುಧಿ ಏನು ಹೇಳಿದ್ರು, ಆ್ಯಂಡ್ ಇದು ಯಾವುದು ಕೂಡ ಮ್ಯಾಟ್ರ್ ಆಗಲ್ವಾ? ಆ್ಯಂಡ್ ಇವಾಗ ರಕ್ಷಿತ್ ಅವ್ರನ್ನ ಟಾರ್ಗೆಟ್ ಮಾಡೋ ಸಿಚುವೇಶನ್ ಕಾಣ್ತಿದೆ. ಈ ಥರ ಮಾಡ್ರಂದರೆ ಇದು ನಿಜವಾಗ್ಲೂ ತಪ್ಪಾಗುತ್ತೆ. ಆ್ಯಂಡ್ ಜೊತೆಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವಾಗ ಒಂದು ಗ್ರೂಪಲ್ಲಿ ಒಂದಿಷ್ಟು ಗಲಾಟೆ ಮಾಡ್ತಿದ್ದಾರೆ, ಗಲಾಟೆಲಿ ಆಗ್ತಿದೆಯಲ್ಲ, ಅದನ್ನ ಇಟ್ಕೊಂಡು ನೆಪ ಇಟ್ಕೊಂಡು ಕೊಟ್ಬಿಡ್ಬೋದು ಅವಾಗ. ಸೊ ನೋಡೋರ್ಗೆ ಏ ಇಷ್ಟೆಲ್ಲ ಆಗಿದ್ದಿಲ್ಲ ಅದಕ್ಕೆ ಕೊಟ್ಟಿದ್ದಾರೆ ಅನ್ನೋ ರೀತಿ. ಬಟ್ ಅದಕ್ಕಿಂತ ಹಿಂದೆ ಇಷ್ಟೆಲ್ಲ ಡ್ರಾಮಾಗಳಿರುತ್ತೆ, ಇದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಆ್ಯಂಡ್ ಜೊತೆಗೆ ಇಲ್ಲಿ ಅಶ್ವಿನಿ ಗೌಡರು ಕೂಡ ಈ ವಾರ ಸ್ವಲ್ಪ ಬೆಟರ್ ಆಗಿದ್ದಾರೆ ಅಂತ ಅಂದ್ಕೊಂಡ್ವಿ. ಬಟ್ ಈ ವಿಷಯದಲ್ಲಿ ಮತ್ತೆ ತಪ್ಪು ಮಾಡ್ತಿದ್ದಾರೆ. ಆ್ಯಂಡ್ ಸುದೀಪಣ್ಣ ಕೂಡ ಕ್ಲಾಸ್ ತೊಗೊಂಡಿದ್ರೆ I think ಈ ತಪ್ಪನ್ನು ಕೂಡ ಮಾಡಲ್ವೇನೋ ಬಿಗ್ ಬಾಸ್ ಮಾಡಿರೋ ಸ್ಪರ್ಧಿಗಳು. ಸೊ ಈ ಥರ ಪ್ರೀ ಪ್ಲಾನ್ ಮಾಡ್ತಿರೋ ಬಗ್ಗೆ ನಿಮ್ಮ ಅಭಿಪ್ರಾಯ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ನನ್ನ ಪ್ರಕಾರ ಸುದೀಪಣ್ಣ ಫಸ್ಟ್ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕ್ಲಾಸ್ ತೊಗೋಬೇಕಾಗತ್ತೆ. ಇಲ್ಲ ಅಂದರೆ ಇದು ಮುಂಗೆ ಹೋಗ್ತಾ ಇರುತ್ತೆ. ನಾನ್ ವೆಜ್ ವಿಷಯದಲ್ಲಾಗ್ಬೋದು, ಉತ್ತಮ ವಿಷಯದಲ್ಲಾಗ್ಬೋದು, ಮತ್ತು ಕಳಪೆ ವಿಷಯದಲ್ಲಾಗ್ಬೋದು. ಈ ಥರ ಹೋಯ್ತು ಅಂದರೆ ಅನ್ಫೇರ್ ಡಿಸಿಷನ್ ಆಗ್ತಾ ಹೋಗುತ್ತೆ. ಯಾರೋ ಡಿಸರ್ವ್ ಇದ್ದರೋರು ಮತ್ತೆ ಕಳಪೆಗೆ ಹೋಗ್ಬೇಕಾಗತ್ತೆ.
ರಕ್ಷಿತ್ ಅವರು ಇವರ ಒಂದು ಒಂದು ಕೆಟ್ಟ ರೀತಿಯ ಆಟಕ್ಕೆ ಬಲಿಯಾಗ್ತಾರ, ಕಾದು ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇದನ್ನು ಬಿಟ್ಟು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ವಾರದ ಕ್ಯಾಪ್ಟನ್ ಆಗಿರುವಂಥದ್ದು ನಮ್ಮ ರಘು ಅಣ್ಣ. ಸೀರಿಯಸ್ಲಿ ಖುಷಿ ಆಯಿತು. ಯಾಕಪ್ಪ ಅಂದರೆ ತುಂಬ ತಾಳ್ಮೆಯಿಂದ ತುಂಬ ಚೆನ್ನಾಗಿ ಒಂದು ಬಿಗ್ ಬಾಸ್ ಮೇಲೆ ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಅವರ ವ್ಯಕ್ತಿತ್ವ ಮತ್ತು ಅವ್ರು ಆಟ ಆಡುವಂಥ ರೀತಿ ಆಗ್ಬೋದು ತುಂಬ ಒಳ್ಳೆ ರೀತಿ ಇದೆ ಆ್ಯಂಡ್ ಖುಷಿ ಕೂಡ ಆಗುತ್ತೆ. ಆ್ಯಂಡ್ ಇಲ್ಲಿ ಒಬ್ಬ ಕ್ಯಾಪ್ಟನ್ ಆಗಿರುವಂಥವನು ತುಂಬ ವಿಷಯಗಳನ್ನ ತುಂಬ ತಾಳ್ಮೆಯಿಂದ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಯಾಕಂದರೆ ಈ ಬಿಗ್ ಬಾಸ್ ಮೇಲೆ ಒಂದು ಸ್ಪರ್ಧೆಗಳು ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ವಿಷಯಗಳಲ್ಲಿ ತುಂಬ ಸುಮ್ಮನೆ ರಾಂಗಾಗಿ ರಿಯಾಕ್ಟ್ ಮಾಡುವಂಥದ್ದಾಗ್ಬೋದು, ಸುಮ್ಮನೆ ಇಲ್ದಿರೋ ಕತೆಗಳನ್ನ ಕಟ್ಟುವಂಥದ್ದಾಗ್ಬೋದು, ಅಥವಾ ಮಧ್ಯದಲ್ಲಿ ಏನಾದ್ರು ತಂದು ಇಟ್ಕೊಂಡು ಜಗಳ ಆಡುವಂಥದ್ದು ಇದನ್ನೇ ಮಾಡ್ತಿರ್ತಾರೆ. ಸೊ ಇಲ್ಲಿ ಒಬ್ಬ ಒಳ್ಳೆ ಕ್ಯಾಪ್ಟನ್ ಇದ್ದರೆ, ಅದು ಕೂಡ ತಾಳ್ಮೆ ಇರುವಂಥ ಕ್ಯಾಪ್ಟನ್ ಇದ್ದರೆ, ಮೆಚುರ ಮೆಚುರಿಟಿನ ಹ್ಯಾಂಡಲ್ ಮಾಡುವಂಥ ಕ್ಯಾಪ್ಟನ್ ಇದ್ದರೆ ನಿಜವಾಗ್ ತುಂಬ ಬೆನಿಫಿಟ್ ಆಗುತ್ತೆ ಈ ಬಿಗ್ ಬಾಸ್ ಮನೆಗೆ. ಸೆಕೆಂಡ್ ಟೈಮ್ ಕ್ಯಾಪ್ಟನ್ ಆಗ್ತಿದ್ದಾರೆ ಆ್ಯಂಡ್ ಅವರ ಗ್ರಾಫ್ ತುಂಬ ಚೆನ್ನಾಗಿ ಹೋಗ್ತಾದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಇವಾಗ ರಘು ಅಣ್ಣನ ಇಲ್ಲಿಗೆ ಬರೋಂಗೆ ಮಾಡಿದ್ದೆ ರಕ್ಷಿತಾ ಶೆಟ್ಟಿ ಅವರು. ನೋಡಿ, ಅವ್ರೇನೋ ಉದ್ದೇಶ ಇಟ್ಕೊಂಡು ಕರ್ಕೊಬಂದರು, ಬಟ್ ಇಲ್ಲಿ ಏನೋ ಆಗ್ತಾಯಿದೆ. ಆ್ಯಂಡ್ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಈಗ ರಘು ಅಣ್ಣನ ಲಕ್ ಚೆನ್ನಾಗಿತ್ತು ಅಂತ ಅನ್ಸುತ್ತೆ. ಈ ಟೀಮಿಗೆ ಬಂದರು ಅಂದರೆ ನಾಮಿನೇಟ್ ಆಗಿರುವಂಥ ಟೀಮ್ಗೆ, ಆ್ಯಂಡ್ ಅದ್ರ ಅದೇ ಟೀಮಿಂದ ಕ್ಯಾಪ್ಟನ್ಸಿ ಟಾಸ್ಕ್ ಕೂಡ ಹೋಗಿದ್ದಾರೆ. ಆ್ಯಂಡ್ ಅಲ್ಲಿ ಇಷ್ಟೆಲ್ಲ ಆಗಿದೆ. ಆ್ಯಂಡ್ ಜಾನ್ವಿ ವಿರುದ್ಧ ಇವ್ರು ಗೆದ್ದಿದ್ದಾರೆ ಕೂಡ. ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತಿನ ಎಪಿಸೋಡಲ್ಲಿ ಅಂತ ಅನ್ಸುತ್ತೆ ವಿಷಯಗಳು. ಇವತ್ತಿಗೆ ಇವತ್ತು ಬರಲ್ಲ ಅನ್ಸುತ್ತೆ, ನಾಳೆ ಬರ್ಬೋದು ಅಂತ ಅನ್ಸುತ್ತೆ ಇದು. ವೇಟ್ ಮಾಡಿ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಒಟ್ಟಿನಲ್ಲಿ ರಘು ಅಣ್ಣ ಕ್ಯಾಪ್ಟನ್ ಆಗಿರೋದು ತುಂಬ ಖುಷಿ ಆಯಿತು. ಆ್ಯಂಡ್ ಇಂಡೈರೆಕ್ಟಾಗಿ ಸ್ವಲ್ಪ ಇವರೇನೋ ಮಾಡಿದ್ದು ರಕ್ಷಿತ್ ಅವರು, ಇಲ್ಲಿ ಕೂಡ ಬೆನಿಫಿಟ್ ಕೂಡ ಆಗಿದೆ ರಘು ಅಣ್ಣಂಗೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಈ ವಾರ ಉಳ್ಕೊಂಡ್ರು ಅಂದರೆ ನೆಕ್ಸ್ಟ್ ವಾರ ಉಳ್ಕೊ ಉಳ್ಕೋತಾರೆ, ಸೀದಾ ಅದನ್ನ ನೆಕ್ಸ್ಟ್ ಜಂಪ್ ಆಗ್ತಾರೆ. ಕ್ರೇಜಿ ಗುರು, ಆನೆಸ್ಟಾಗಿ ಹೇಳಬೇಕು ಅಂದರೆ. ಅದು ಧನುಷ್ ಅವ್ರ ವಿರುದ್ಧ ಒಂದು ಇದು ಕೊಟ್ಟಿದ್ರಲ್ಲ, ಸೊ ಆ ವಾರನ ಏನಾದ್ರು ಟಾ ಅದೇ ವೋಟಿಂಗ್ ಮಾಡೋಬಿಟ್ಬಿಟ್ಟು ಲೈಕ್ ಟಾಸ್ಕ್ ಕೊಟ್ಬಿಟ್ಟು ರಘುವಣ್ಣ ಸೆಲೆಕ್ಟ್ ಆಗ್ಬಿಟ್ಟಿದ್ರೆ ಎಷ್ಟು ವಾರ ಕಂಟಿನ್ಯೂಸ್ ಬಂದಂಗೆ ಆಗ್ತಿತ್ತು. ಕ್ರೇಜಿ ಇರೋದು. ನೋಡೋಣ, ರಘುವಣ್ಣಂಗೆ ಬ್ರೇ ಈ ಸೀಸನ್ ಬ್ರೇಕ್ ಮಾಡುವಂಥ ಚಾನ್ಸಸ್ ಇದೆ, ಅಂದರೆ ಜಾಸ್ತಿ ಟೈಮ್ ಕ್ಯಾಪ್ಟನ್ ಆಗುವಂಥದ್ದನ್ನು. ಆ್ಯಂಡ್ ಫಿಸಿಕಲಿ ಸ್ಟ್ರಾಂಗ್ ಕೂಡ ಇದ್ದಾರೆ. ಆ್ಯಂಡ್ ಅವರ ಆಪೋನೆಂಟ್ ಯಾವ ಥರ ಇರ್ತಾರೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಉತ್ತಮ ಯಾರಿಗೆ ಸಿಗಬೇಕು, ಕಳಪೆ ಯಾರಿಗೆ ಹೋಗಬೇಕು ನಿಮ್ಮ ಪ್ರಕಾರ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಜೊತೆಗೆ ತುಂಬ ಜನ ಕೆಲವು ವಿಷಯದ ಬಗ್ಗೆ ಕ್ಲಾರಿಫಿಕೇಷನ್ ಕೇಳ್ತಿದ್ದೀರಾ, ಲೈವ್ ಬರೋಣ, ಅಲ್ಲಿ ಡೀಟೇಲಾಗಿ ಮಾತಾಡೋಣ, ಓಕೆನಾ? ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.